ದೇಶಾದ್ಯಂತ ಸುದ್ದಿಯಾಗಿರುವಂತಹ ಕಷಾಯ ಗಿರೀಶ್ಮಗಂತೂ ಕೋರ್ಟ್ ಗಲ್ಲು ಶಿಕ್ಷೆ ತೀರ್ಪು ನೀಡಿ, ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಪ್ರಿಯಕರನ್ನು ಕಷಾಯಕ್ಕೆ ವಿಷ ಹಾಕಿ ಕೊಟ್ಟು ಆತನನ್ನ ಕೊಲೆ ಮಾಡಿರುವಂತಹ ಕೊಲೆಗಾತಿ. ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಪ್ರಿಯಕರನ್ನ ಕೊಲೆ ಮಾಡೋಕ್ಕೆ ಕಾರಣ ಏನು ಅಂತ ಹೇಳ್ತೀನಿ ಬನ್ನಿ.
ಕಷಾಯ ಗಿರೀಶ್ಮ ಅಂತೂ 23 ವರ್ಷದ ಯುವತಿ ಶಾರೋನ್ ಎಂಬ ಯುವಕನನ್ನ ಪ್ರೀತಿಸ್ತಾ ಇದ್ಲು. ಆತನ ಪ್ರೀತಿ ನಿಷ್ಕಲ್ಮಶವಾದ ಪ್ರೀತಿಯಾಗಿತ್ತು. ಮೋಸ, ವಂಚನೆ ಏನು ಆತನ ಮನಸ್ಸಲ್ಲಿರಲಿಲ್ಲ. ಆತ ಆತನ ಪ್ರಾಣಕ್ಕಿಂತ ಹೆಚ್ಚಾಗಿ ಗಿರೀಶ್ಮನ ಹಚ್ಕೊಂಡಿದ್ದ. ಹೀಗೆ ಅವರ ಪ್ರೀತಿಯಂತೂ ದಿನೇ ದಿನೇ ಮುಂದೆ ಹೋಗ್ತಾ ಇದ್ದ ಹಾಗೆ ಗಿರೀಶ್ಮ ಮನೆಯಲ್ಲಿ ಒಂದು ಮದುವೆ ಪ್ರಪೋಸ್ ಬರುತ್ತೆ. ಒಬ್ಬ ಸೈನಿಕ ಜೊತೆ ಗಿರೀಶ್ಮ ಮನೆಯಲ್ಲಿ ಮದುವೆ ಮಾತುಕತೆ ನಡೆಯುತ್ತೆ. ಒಂದು ಕಡೆ ಶಾರನ್ ಆಗಿದ್ರೆ ಇನ್ನೊಂದು ಕಡೆ ಸೈನಿಕ. ಸೈನಿಕ ಮತ್ತು ಶಾರನ್ ಜೊತೆ ಒಂದೇ ದಾರಿಯಲ್ಲಿ ಎರಡು ಹಕ್ಕಿಗಳನ್ನ ಬೇಟೆ ಆಡ್ತಾ ಇದ್ಲು. ಅವರಿಬ್ಬರಿಗೂ ಈ ವಿಷಯ ಗೊತ್ತಾಗದ ಹಾಗೆ ಸೀಕ್ರೆಟ್ ಮೇಂಟೈನ್ ಕೂಡ ಮಾಡ್ತಾ ಇದ್ಲು. ಗಿರೀಶ್ಮ ಪ್ರೀತಿ ನಾಟಕವಾಡೋದ್ರಲ್ಲಿ ಮಾತ್ರ ಅಲ್ಲ, ಆಕೆ ಕಲಿಕೆಯಲ್ಲೂ ಕೂಡ ತುಂಬಾ ಮುಂದೆ ಇದ್ಲು. ಕಾಲೇಜು ನೆಪ ಹೇಳಿ ಇಬ್ಬರ ಜೊತೆನೂ ರೂಮ್ ಟ್ರಿಪ್ ಅಂತ ಸುತ್ತಾಡ್ತಾ ಇದ್ಲು. ಕೊನೆಗೂ ಸೈನಿಕನ ಮದುವೆ ಆಗಿ ಲೈಫ್ ಸೆಟ್ಲ್ ಆಗ್ಬೇಕು ಅಂತ ಆಕೆ ಭಾವಿಸುವಾಗ ಶಾರನ್ನ ಪ್ರೀತಿಯಂತೂ ಆಕೆಗೆ ಅಡ್ಡಿಯಾಗಿತ್ತು. ಶಾರನ್ನ ಹೇಗಾದ್ರೂ ಕೊಲ್ಬೇಕು ಅಂತ ಪ್ಲಾನ್ ಹಾಕಿ ಗೂಗಲ್ ನಲ್ಲಿ ಸರ್ಚ್ ಮಾಡಿ ಜ್ಯೂಸ್ಗೆ ಸ್ಲೋ ಪಾಯ್ಸನ್ ಹಾಕಿ ಕೊಡಕ್ಕೆ ಫಸ್ಟ್ ಸ್ಟೆಪ್ ಹಾಕಿದ್ಲು. ಆಕೆ ಫಸ್ಟ್ ಪ್ಲಾನ್ ಆಗಿತ್ತು ಜ್ಯೂಸ್ ಚಾಲೆಂಜ್. ಫಸ್ಟ್ ಟ್ಯಾಬ್ಲೆಟ್ಸ್ ಅನ್ನ ಗುದ್ದಿ ಮಿಶ್ರಣ ಮಾಡ್ಕೊಂಡು ಮಾಸಾಗೆ ಹಾಕಿ ಶಾರನ್ಗೆ ಕುಡಿಯೋಕೆ ಕೊಡ್ತಾನೆ. ಜ್ಯೂಸ್ ಕಹಿ ಆಗ್ತಾ ಇದೆಯಾ ಅಂತ ಅವನು ಕುಡಿಯೋದನ್ನ ನಿಲ್ಲಿಸ್ತಾನೆ. ಸ್ಲೋ ಪಾಯ್ಸನ್ ಹಾಕಿ ಹೇಗಾದ್ರೂ ಆತನನ್ನ ಕೊಲೆ ಮಾಡಬೇಕು ಅನ್ನೋ ಒಂದು ಪ್ಲಾನ್ ಈ ಮಾಸಾ ಚಾಲೆಂಜ್ ಅಲ್ಲಿ ಫ್ಲಾಪ್ ಆಗೋಯ್ತು. ಹೀಗೆ ಒಂದು ದಿವಸ ಸಂಜೆ ಮನೆಯಲ್ಲಿ ಯಾರು ಇಲ್ಲ ಅಂತ ಶಾರೋನ್ನ ಕರೆಸ್ತಾಳೆ. ಆತನ ಜೊತೆ ಮನೆಯಲ್ಲಿ 2 ಗಂಟೆ ಸಮಯ ಕಳೆಯುತ್ತಾಳೆ. ಶಾರೋನ್ ಜೊತೆ ಮುದ್ದಾಗಿ ಮಾತಾಡ್ತಾ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡುವ ರೀತಿಯಲ್ಲಿ ಮಾತಾಡ್ತಾ ಆತನ ಜೊತೆಗೆ ತನ್ನ ಕಷಾಯದ ವಿಷಯವನ್ನ ಹೇಳ್ತಾಳೆ. ನಾನಂತೂ ದಿನ ಇಷ್ಟು ಕಹಿಯಾದ ಕಷಾಯವನ್ನ ಕುಡಿತೀನಿ, ನೀನು ಈ ಒಂದು ಕಷಾಯವನ್ನ ಕುಡಿದು ತೋರಿಸುವಂತ ಚಾಲೆಂಜ್ ಶಾರನ್ಗೆ ಹಾಕ್ತಾಳೆ. ಶಾರನ್ ಪಾಪ ಏನು ಗೊತ್ತಿಲ್ಲದೆ ಆ ಕಷಾಯವನ್ನ, ಕಹಿಯಾದ ಕಷಾಯವನ್ನ ಕುಡಿತಾನೆ. ಆ ಕಹಿಯಾದ ಕಷಾಯದಲ್ಲಿ ಆಕೆ ವಿಷ ಬೆರೆತಿರೋದು ಆತನಿಗೆ ಗೊತ್ತೇ ಇರಲಿಲ್ಲ. ಕಷಾಯ ಕುಡಿದು ಆತ ಶಾರನ್ ಮನೆಯಿಂದ ಹೋಗ್ತಾನೆ. ಕಷಾಯ ಕುಡಿದ ಅರ್ಧ ಗಂಟೆಯಲ್ಲೇ ಆತ ಹೋಗುವ ದಾರಿಯಲ್ಲೇ ಆತನಿಗೆ ವಾಮಿಟ್ ಆಗುತ್ತೆ. ಇಡೀ ಬಾಡಿಗೆ ಆ ವಿಷ ಮಿಶ್ರಣವಾಗಿ ಹೈ ಬ್ಲೀಡಿಂಗ್ ಕೂಡ ಆಗುತ್ತೆ. ತಕ್ಷಣ ಆತ ಹಾಸ್ಪಿಟಲೈಸ್ ಆಗ್ತಾನೆ. ಆತ ನೋವಿನಲ್ಲಿ ನರಳಾಡ್ತಾ ನರಳಾಡ್ತಾ ಹಾಸ್ಪಿಟಲ್ ಅಲ್ಲಿ ಇದ್ರೂ ಕೂಡ ಈತ ನರಳಾಡ್ತಾ ಇರೋದನ್ನ ನೋಡ್ಕೊಂಡು ಇದು ಹೇಗಾಯ್ತು ಅಂತ ಶಾರೋನ್ ಜೊತೆ ಕೇಳುವಾಗ ಆತ ಗಿರೀಶ್ಮನನ್ನ ಯಾವತ್ತೂ ಸಂಶಯ ಪಡಲಿಲ್ಲ. ಆತ ಕೊನೆಯುಸಿರು ಎಳೆಯುವವರೆಗೂ ತನಗೆ ಕಷಾಯ ಕುಡಿದು ಏನೋ ಸೈಡ್ ಎಫೆಕ್ಟ್ ಆಗಿದೆ ಅಂತ ಆತ ಭಾವಿಸಿ ಕೊನೆಯುಸಿರು ಎಳೆಯುತ್ತಾನೆ. ಈ ಕಡೆ ಗಿರೀಶ್ಮ ಅಂತೂ ಶರಣ್ನ ಪರಿಸ್ಥಿತಿಯನ್ನ ಒಂದೊಂದಂಚಾಗಿ ವಿವರಿಸ್ತಾ ಇದ್ಲು ಮೆಸೇಜ್ ಮೂಲಕ. ಆಕೆಗೆ 100% ಗೊತ್ತಿದೆ ಆತ ಉಳಿಯಲ್ಲ, ಆದ್ರೂ ಕೂಡ ಆಕೆ ಡ್ರಾಮಾವನ್ನ ನಿಲ್ಲಿಸಲೇ ಇಲ್ಲ. ಚೇಟ ಚೇಟ ಅಂತ ಪುಂಜಾರ ಮಾತುಗಳನ್ನ ಆಡ್ತಾನೆ ಇದ್ಲು. ಶಾರಣ್ ಕೊನೆ ಉಸಿರು ಎಳೆಯುವವರೆಗೂ ತನ್ನ ಪ್ರೇಯಸಿಯಿಂದನೇ ತನ್ನ ಜೀವ ಹೋಗಿದೆ ಅಂತನೂ ಆತ ಭಾವಿಸಲೇ ಇಲ್ಲ. ಸತ್ಯವನ್ನು ಕೂಡ ಆತ ಅರಿಯಲಿಲ್ಲ. ಗ್ರೀಷ್ಮ ಅಂತೂ ಸ್ಮಾರ್ಟ್ ಗರ್ಲ್, ಹಾಗಂತ ಓವರ್ ಸ್ಮಾರ್ಟ್ ಆಗೋಕೆ ಹೋಗಲೇಬಾರ್ದು. ಗಿರೀಶ್ಮಾ ಅಂತೂ ಓವರ್ ಕಾನ್ಫಿಡೆನ್ಸ್ ಅಲ್ಲಿದ್ಲು, ಈ ಕೇಸಲ್ಲಿ ಹೇಗೂ ನಾನು ಜಯಿಸ್ತೀನಿ ಅಂತ. ನನಗೆ ಆ ದೇವ್ರಂತೂ ಬಿಡ್ಲೇ ಇಲ್ಲ. ಶಾರನ ಕುಟುಂಬದಲ್ಲಿ ಇಡೀ ಕೇರಳದ ಜನತೆ ಹಾಗೂ ಕಾನೂನು ಶಾರನ್ ಕುಟುಂಬ ಜೊತೆ ಇತ್ತು. ಎಲ್ಲರ ಉದ್ದೇಶ ಒಂದಾಗಿತ್ತು, ಆ ಪಾಪ ಹುಡುಗ ಆಗಿರುವಂತಹ ಶಾರನ್ಗೆ ನ್ಯಾಯ ಸಿಗ್ಬೇಕು ಅಂತ. ಕೊನೆಗೆ ಗಿರೀಶ್ಮಾಗೆ ಒಲಿಗಾಲವಿಲ್ಲ. ಸೋಮವಾರ ಕೋರ್ಟ್ ತೀರ್ಪು ನೀಡುತ್ತೆ, ಆಕೆಗೆ ಗಲ್ಲು ಶಿಕ್ಷೆ. ಗ್ರೀಷ್ಮಗಂತೂ ಶಾರನ್ನ ಕೊಂದದ್ರಲ್ಲಿ ಯಾವುದೇ ರೀತಿಯ ಪಶ್ಚಾತ್ತಾಪ ಕೂಡ ಇಲ್ಲ. ಇಷ್ಟು ಸಣ್ಣ ವಯಸ್ಸಲ್ಲಿ ಆಕೆಗೆ ಗಲ್ಲು ಶಿಕ್ಷೆ ಕೋರ್ಟ್ ತೀರ್ಪು ನೀಡಿದೆ. ಯಾವ ವಯಸ್ಸಿನ ಅಂತರ ಕೂಡ ಇರೋದಿಲ್ಲ ಕಾನೂನಿನ ಮುಂದೆ. ಯಾರೇ ಕೊಲೆ ಮಾಡಲಿ, ಆತ ಶಿಕ್ಷೆ ಅನುಭವಿಸಲೇಬೇಕು. ಎಷ್ಟೇ ಕಷ್ಟ ಆದರೂ ಒಬ್ಬರ ಜೀವವನ್ನ ಉಳಿಸೋ ಅಧಿಕಾರ ನಮಗೆ ಕೊಟ್ಟಿದ್ದಾರೆ ಹೊರತು ಒಬ್ಬರ ಜೀವವನ್ನ ತೆಗೆಯೋ ಅಧಿಕಾರ ಯಾರಿಗೂ ಕೂಡ ಕೊಟ್ಟಿಲ್ಲ. ಇಂತಹ ಸೈಕೋ ಕಷಾಯ ಗಿರೀಶ್ಮನಂತಹ ಹೆಣ್ಮಕ್ಳಿಂದ ಗಂಡ್ಮಕ್ಳಂತೂ ಹುಷಾರಾಗಿರಿ.